ಕರ್ನಾಟಕದ ಎಲ್ಲ ಸ್ಪರ್ಧಾ ಮಿತ್ರರಿಗೆ Shivu class corner YouTube ಚಾನಲ್ಗೆ ಆತ್ಮೀಯವಾದಂತಹ ಸ್ವಾಗತ. ಸ್ನೇಹಿತರೆ, ಇಂದಿನ ಒಂದು ವಿಡಿಯೋ ಮಾಡುವಂತಹ ಉದ್ದೇಶ ಏನು ಅನ್ನೋದಾದರೆ, ಇನ್ನೇನು Kset ಎಕ್ಸಾಮ್ಗೆ ಕೆಲವೇ ದಿನಗಳು ಉಳಿದಿದ್ದಾವೆ. ಹಾಗಾಗಿ ಲಾಸ್ಟ್ ಮಿನಿಟ್ ಪ್ರಿಪ್ರೇಷನ್ ಹೇಗಿರಬೇಕು, Kset final preparation ಟಿಪ್ಸನ್ನು ಈ ವಿಡಿಯೋದಲ್ಲಿ ನಿಮಗೆ ಹೇಳಲಾಗುವುದು. ಜೊತೆಗೆ ಹಲವಾರು ವಿದ್ಯಾರ್ಥಿಗಳು ನಮ್ಮ ಯೂಟ್ಯೂಬ್ ಚಾನಲ್ನ ಏನು Kset ಆಸ್ಪಿರೆಂಟ್ಗಳು ತುಂಬ ಮೆಸೇಜ್ ಮಾಡ್ತಾಯಿದ್ರಿ, ಸರ್ exam postpone ಆಗುತ್ತಾ ಅಂತೇಳಿ. ಇಲ್ಲಿ ಈ ವಿಡಿಯೋದಲ್ಲಿ ನಿಮಗೆ Kset ಎಕ್ಸಾಮ್ನ ಫೈನಲ್ ಪ್ರಿಪ್ರೇಷನ್ ಹೇಗಿರಬೇಕು, ಏನು 10 ದಿನಗಳ ಏನು ಟೈಮ್ ಉಳಿದಿದೆಯಲ್ಲ, ಆ 10 ದಿನಗಳನ್ನು ಹೇಗೆ ನೀವು ಯುಟಿಲೈಸ್ ಮಾಡ್ಕೋಬೇಕು ಮತ್ತು ನಿಮ್ಮ ಸ್ಟ್ರಾಟಜಿಗಳು ಹೇಗಿರಬೇಕು ಎನ್ನುವಂತಹ ಒಂದು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡಲಾಗುತ್ತೆ. ಜೊತೆಗೆ ನಿಮಗೆ ಗೊಂದಲಗೂಡಾಗಿರುವಂತಹ ಏನು exam postpone ಅಂತಕ್ಕಂಥ ಸುದ್ದಿ ಇದೆಯಲ್ಲ, ಅದರ ಬಗ್ಗೆ ನಾನು ನಿಮಗೆ ಕ್ಲಾರಿಫಿಕೇಷನ್ ಕೊಡ್ತೀನಿ ಈ ವಿಡಿಯೋದ ಕೊನೆಯಲ್ಲಿ. ಹಾಗಾಗಿ ಸ್ನೇಹಿತರೆ ನೋಡಿ, ಯಾರೆಲ್ಲ ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ನೋಡ್ತಾ ಇದ್ದರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ಇವತ್ತಿನ ಒಂದು ಈ ವಿಡಿಯೋವನ್ನು ನಾವು ಆರಂಭ ಮಾಡೋಣ. ಸ್ನೇಹಿತರೆ, ಈಗಾಗಲೇ ನೀವು Kset notification ಸುಮಾರು ನೋಟಿಫಿಕೇಷನ್ ನಂತರ ನಿಮ್ಮ ಪ್ರಿಪರೇಷನ್ನ ನೀವು ಮಾಡ್ತಾ ಇದ್ದೀರಿ. ಈಗಾಗಲೇ ಈ ಒಂದು Kset ಎಕ್ಸಾಮ್ನ ಫೈನಲ್ ಹಂತಕ್ಕೆ ತಲುಪಿದ್ದೀರಿ. ಇನ್ನೇನು ಕೆಲವೇ ದಿನಗಳಲ್ಲಿ ಎಕ್ಸಾಮನ್ನು ಬರೆಯಲಿದ್ದೀರಿ. ಸ್ನೇಹಿತರೆ, ನಾನು ಈ ಒಂದು ಕೊನೆ ಹಂತದಲ್ಲಿ ನಿಮಗೆ ಮೇನ್ ಎಕ್ಸಾಮ್ ಸ್ಟ್ರಾಟಜಿ ಏನು ಹೇಳ್ತೀನಿ ಅನ್ನೋದಾದರೆ, ಏನು ಟಿಪ್ಸ್ ಹೇಳ್ತೀನಿ ಅನ್ನೋದಾದರೆ, ನೋಡಿ ಸ್ನೇಹಿತರೆ, ಇಲ್ಲಿ ನೀವು ಬಿಲೀವ್ ಇನ್ your self, ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇರಬೇಕು. ಈಗಾಗಲೇ ಹಲವಾರು ದಿನಗಳ ಕಾಲ ನೀವು ಹಾರ್ಡ್ ವರ್ಕಿಂದ, ಕನ್ಸಿಸ್ಟೆನ್ಸಿಯಿಂದ ವರ್ಕ್ ಮಾಡ್ತಾ ಇದ್ದೀರಿ, ಫೋಕಸ್ ಮಾಡ್ತಾ ಇದ್ದೀರಿ ನಿಮ್ಮ ಎಕ್ಸಾಮ್ ಪ್ರಿಪ್ರೇಷನ್ ಕುರಿತಾಗಿ. ಹಾಗಾಗಿ ನಾನು ಏನು ಹೇಳ್ತೀನಿ ಅನ್ನೋದಾದರೆ, ನಿಮ್ಮ ಎಕ್ಸಾಮ್ ಕೊನೆಯಲ್ಲಿ ಏನಿರಬೇಕು, ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇರಬೇಕು. ನೋಡಿ ಸ್ನೇಹಿತರೆ, ಯಾವುದೇ ಒಬ್ಬ ವ್ಯಕ್ತಿಯು ಯಶಸ್ವಿ ಸಾಧಕನಾಗಬೇಕಾದ್ರೆ ಅಥವಾ ಯಶಸ್ವಿ ವ್ಯಕ್ತಿ ಆಗಬೇಕಾದ್ರೆ ಅಥವಾ ತಾವು ಕಂಡ ಕನಸನ್ನು ಅಥವಾ ಹಾಕಿಕೊಂಡ ಗುರಿಯನ್ನು ಮುಟ್ಟಬೇಕಾದ್ರೆ ಮೊದಲು ಆ ವ್ಯಕ್ತಿಗೆ ಅವನಲ್ಲಿ ನಂಬಿಕೆ ಇರಬೇಕು. ಏನು ಅನ್ನೋದಾದರೆ ಸ್ನೇಹಿತರೆ, ಕೆಲವೊಮ್ಮೆ ಏನಾಗುತ್ತೆ ಅನ್ನೋದಾದರೆ, ನಮ್ಮಲ್ಲೇ ನಮಗೆ ನಂಬಿಕೆ ಇಲ್ಲದೆ ಇದ್ದಾಗ ನಾವು ಗುರಿಯನ್ನು ಅಥವಾ ಯಾವುದೇ ಒಂದು ಕೆಲಸವನ್ನು ಸಕ್ಸಸ್ಫುಲ್ಲಾಗಿ ಕಂಪ್ಲೀಟ್ ಮಾಡೋಕ್ಕೆ ಆಗೋದಿಲ್ಲ. ಹಾಗಾಗಿ ನಾನು ಏನು ಹೇಳ್ತೀನಿ ಅನ್ನೋದಾದರೆ, ಮೊದಲ ಸ್ಟ್ರಾಟಜಿ ಅಥವಾ ನಿಮ್ಮ ಮೊದಲ ಒಂದು ಏನಿರಬೇಕು ಗುಣ ಅನ್ನೋದಾದರೆ, ನಿಮ್ಮಲ್ಲಿ ನಿಮಗೆ ನಂಬಿಕೆ ಇರಬೇಕು. Believe in your self. ನೋಡಿ ಸ್ನೇಹಿತರೆ, believe you can and you are of the way there. ಸ್ನೇಹಿತರೆ, ನಿಮಗೆ ನಿಮ್ಮಲ್ಲಿ ನಂಬಿಕೆ ಇತ್ತು ಅಂತಂದರೆ ನೀವು ನಂಬಿಕೆಯಿಂದ ಗೆದ್ದೇ ಗೆಲ್ಲುವನು, ಈ ಬಾರಿ ನಾನು Kset ಎಕ್ಸಾಮನ್ನು ಕ್ಲಿಯರ್ ಮಾಡ್ತೀನಿ ಎನ್ನುವಂತಹ ಒಂದು ಆತ್ಮವಿಶ್ವಾಸ ಅಥವಾ ನಂಬಿಕೆ ನಿಮಗೆ ಇದ್ದು, ಅಥವಾ ಆ ಒಂದು ನಂಬಿಕೆಯನ್ನು ಇಟ್ಕೊಂಡು ಆತ್ಮವಿಶ್ವಾಸವನ್ನು ಇಟ್ಕೊಂಡು ನೀವು ಮುನ್ನುಗ್ಗಿದರೆ ಅಥವಾ ಈ ಎಕ್ಸಾಮ್ ಪ್ರಿಪ್ರೇಷನ್ನ ಆರಂಭ ಮಾಡಿದರೆ ನೀವು ಅರ್ಧ ಹಾದಿ ಅಥವಾ ಅರ್ಧ ಒಂದು ಗೆಲುವನ್ನು ನೀವು ಸಾಧಿಸಿದ್ದೀರಿ ಎನ್ನುವಂತಹ ಒಂದು ಭಾವ ಬರುತ್ತೆ ನಿಮಗೆ. ಹಾಗಾಗಿ ನಿಮಗೆ ನಾನು ಏನು ಹೇಳ್ತೀನಿ ಅನ್ನೋದಾದರೆ, ಈ ಎಕ್ಸಾಮ್ನ ಕೊನೆಯ ಹಂತದಲ್ಲಿ ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇರಬೇಕು. Believe in your self. ನೀವು ಬಿಹಾರದ ಒಬ್ಬ ಮಾಂಜಿ ಎನ್ನುವಂತಹ ಒಂದು ವ್ಯಕ್ತಿಯ ಕಥೆಯನ್ನು ನೋಡಿರ್ತೀರಿ. ಅವರು ತನ್ನ ಹೆಂಡತಿಯ ಏನು ಕಾಯಿಲೆಗೆ ಒಳಪಟ್ಟಿರ್ತಾಳೆ, ಅವಳನ್ನು ಆಸ್ಪತ್ರೆಗೆ ತಲುಪಿಸುವಂಥ ನಿಟ್ಟಿನಲ್ಲಿ ಏನಾಗುತ್ತೆ, ತುಂಬ ಅವರು ಸುತ್ತಿಕೊಂಡು ಹೋಗಬೇಕಾಗುತ್ತೆ. ಒಂದು ಹಳ್ಳಿ ಇರುತ್ತಲ್ಲ, ಅಲ್ಲಿ ಆ ಒಂದು ರಸ್ತೆಗಳಿಗೆ ಅಡ್ಡಾಗಿ ಏನಿರುತ್ತೆ, ಗುಡ್ಡ ಇರುತ್ತೆ, ಅದನ್ನು ಸುತ್ತಕೊಂಡು ಹಾಸ್ಪಿಟ್ಲಿಗೆ ಹೋಗೋ ಒಂದು ಸನ್ನಿವೇಶ ಬರುತ್ತೆ. ಅಂಥ ಸಂದರ್ಭದಲ್ಲಿ ಏನು ಮಾಡ್ತಾರೆ, ಒಂದು ಡಿಸೈಡ್ ಮಾಡ್ತಾರೆ, ನಾನು ಈ ಗುಡ್ಡವನ್ನು ಕಡಿದ್ಬಿಟ್ಟು ಈ ನನ್ನ ಹೆಂಡ್ತಿಗೆ ಅಷ್ಟೇ ಅಲ್ಲ, ಈ ಊರಿನವ್ರು ಕೂಡ ಅನುಕೂಲ ಮಾಡ್ತೀನಿ ಅನ್ನುವಂತಹ ಉದ್ದೇಶದಿಂದ ಒಬ್ಬನೇ ಸುಮಾರು 20 ವರ್ಷಗಳ ಕಾಲ ಆ ಗುಡ್ಡವನ್ನು ಅಗೆಯುವಂತಹ ಒಂದು ಪ್ರಯತ್ನ ಮಾಡ್ತಾನೆ. ಹಾಗಾಗಿ ಅವನಿಗೆ ಆ ನಂಬಿಕೆ ಇತ್ತು, ನಾನು ಆ ಕೆಲಸವನ್ನು ಮಾಡ್ತೀನಿ. ನೋಡಿ, ಇಷ್ಟೊಂದು ಕಠಿಣವಾದಂತಹ ಕೆಲಸ ಆ ಬಿಹಾರದ ಒಂದು ಮಾಂಜಿ ಎನ್ನುವಂತಹ ವ್ಯಕ್ತಿ ಮಾಡ್ತಾನೆ ಅನ್ನೋದಾದರೆ, ಒಂದೇ ಒಂದು ಎಕ್ಸಾಮನ್ನು, KSET ಎಕ್ಸಾಮನ್ನು ನೀವು ಕ್ಲಿಯರ್ ಮಾಡೇ ಮಾಡ್ತೀರಿ. ಹಾಗಾಗಿ ನಿಮಗೆ ನಿಮ್ಮಲ್ಲಿ ನಂಬಿಕೆ ಇರಲಿ. ಹಾಗಾಗಿ ಸುಮಾರು ನೀವು KAS, IAS ಆಸ್ಪಿರೆಂಟ್ಗಳು ಅಥವಾ ಬೇರೆ ಬೇರೆ ಎಕ್ಸಾಮ್ಗಳಲ್ಲಿ ಸಕ್ಸಸ್ ಆದವರ ಒಂದು ಸ್ಟೋರಿಗಳನ್ನು ನೋಡಿರ್ತೀರಿ. ಅವರ ಮುಖ್ಯ ಧ್ಯೇಯ ಏನಾಗ್ತಾರೆ, ಒಂದು ಏನು ಸ್ಟ್ರಾಟಜಿ ಅಥವಾ ಅವರ ಒಂದು ಸಕ್ಸಸ್ನ ಮಂತ್ರ ಏನಾಗಿರುತ್ತೆ ಅನ್ನೋದಾದರೆ, ಅವರಲ್ಲಿ ಅವರಿಗೆ ನಂಬಿಕೆ ಇರುತ್ತೆ. ಎಷ್ಟೇ ಸಾರಿ ಸೋತರೂ ಕೂಡ ಗೆದ್ದೇ ಗೆಲ್ಲುವೆ ಎನ್ನುವಂತಹ ಒಂದು ಆತ್ಮವಿಶ್ವಾಸ ಇರುತ್ತೆ. ಹಾಗಾಗಿ ಅವರ ಮೇಲೆ ಅವರಿಗೆ ನಂಬಿಕೆ ಇರುತ್ತೆ. ಹಾಗಾಗಿ ಅವರು ಕೊನೆಯಲ್ಲಿ ಸಕ್ಸಸ್ಸನ್ನು ಕಾಣ್ತಾರೆ. ಸ್ನೇಹಿತರೆ, ನೀವು ಕೂಡ ನಿಮ್ಮ ಮೇಲೆ ನಂಬಿಕೆ ಇದೆ, ಸಕ್ಸಸ್ಸನ್ನು ಕಂಡೇ ಕಾಣ್ತೀರಿ ಅನ್ನುವಂತಹ ಒಂದು ನಂಬಿಕೆ ನಿಮ್ಮ ಮೇಲೆ ಇರಲಿ, ನೀವು ಗೆದ್ದೇ ಗೆಲ್ತೀರಿ. ಈ ಒಂದು ತತ್ವವನ್ನು ಯಾವುದೇ ಒಂದು ಎಕ್ಸಾಮ್ ಅಷ್ಟೇ ಅಲ್ಲ, ಲೈಫಲ್ಲಿ ಕೂಡ ಇಟ್ಕೊಳ್ಳಿ. ಸ್ವಲ್ಪ ತಾಳ್ಮೆ ಇರಬೇಕು ನಿಮಗೆ, ಪೇಷನ್ಸ್ ಇರಬೇಕು. ಆ ಪೇಷನ್ಸ್ ಇದ್ದಾಗ ಮಾತ್ರ ನಿಮ್ಮ ಮೇಲೆ ನಂಬಿಕೆ ಇರುತ್ತೆ. ಹಾಗಾಗಿ ಈ ಒಂದು ನಂಬಿಕೆ ಎನ್ನುವಂತಹ ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇರುವಂತಹ ಒಂದು ತತ್ವವನ್ನು ಅನುಸರಿಸಿ ನೀವು ಈ ಎಕ್ಸಾಮನ್ನೆಲ್ಲ ಜೀವನದಲ್ಲಿ ಕೂಡ ಗೆಲ್ಬೋದಾಗಿದೆ. ನನ್ನ ಒಂದು ಏನು KSET ಕೊನೆಯ ಹಂತದ ಪ್ರಿಪ್ರೇಷನ್ನಲ್ಲಿ ಇದು ಮುಖ್ಯ ಇಂಪಾರ್ಟೆಂಟ್ ತತ್ವ ಆಗುತ್ತೆ. ನಿಮ್ಮಲ್ಲಿ ನಿಮ್ಗೆ ನಂಬಿಕೆ ಇರಲಿ. ಈಗಾಗಲೇ ತುಂಬ ಸಿದ್ಧತೆಯನ್ನು ಮಾಡ್ಕೊಂಡಿದ್ದೀರಿ, ನೀವು ಎಕ್ಸಾಮನ್ನು ಕ್ಲಿಯರ್ ಮಾಡ್ತೀವಿ ಅನ್ನುವಂತಹ ಒಂದು ಭಾವ ಅಥವಾ ನಂಬಿಕೆ ನಿಮ್ಮ ಮೇಲೆ ನಿಮಗೆ ಇರಲಿ. ಇನ್ನು ಎರಡನೇ ಸ್ಟ್ರಾಟಜಿ ಅಥವಾ ಟಿಪ್ಸ್ ಏನು ಅನ್ನೋದಾದರೆ ಸ್ನೇಹಿತರೆ, don't lose hope, don't lose hope, don't lose hope. ಸ್ನೇಹಿತರೆ, ಏನಾಗುತ್ತೆ ಅನ್ನೋದಾದರೆ, ಕೆಲವೊಮ್ಮೆ ವಿದ್ಯಾರ್ಥಿಗಳು ಆರಂಭವನ್ನು ತುಂಬ ಏನು ಸ್ಪಿರಿಟ್ಟಾಗಿ ತುಂಬ ಸುಮಾರು 8ರಿಂದ 10 ತಾಸು ಓದುವಂತಹ ಒಂದು ಪ್ರಯತ್ನ ಮಾಡ್ತಾರೆ. ನಾನು ಸುಮಾರು ಆಸ್ಪಿರೆಂಟ್ಗಳನ್ನು ನನ್ನ ಸುಮಾರು 8ರಿಂದ 10 ವರ್ಷದ ಸ್ಪರ್ಧಾತ್ಮಕ ಒಂದು ಜಗತ್ತಿನ ಒಂದು ಅನುಭವದ ಮೇಲೆ ಹೇಳ್ತಾ ಇದ್ದೀನಿ. ನನ್ನ ಸ್ನೇಹಿತರು ಅಥವಾ ನಮ್ಮ ಜೊತೆ ಓದಿರ್ತಕ್ಕಂಥ ವಿದ್ಯಾರ್ಥಿಗಳನ್ನು ಏನು ಆಸ್ಪಿರೆಂಟ್ಗಳ ನೋಡಿರ್ತೀನಿ. ಆರಂಭದಲ್ಲಿ ಏನು ಮಾಡ್ತಾರೆ ಅಂತ ತುಂಬ ಚೆನ್ನಾಗಿ ಓದ್ತಾರೆ, 8ರಿಂದ 10 ತಾಸು ಓದ್ತಾರೆ. ಅದು ಏನಾಗುತ್ತೆ ಅಂದರೆ ಆರಂಭ ಶೂರತ್ವ ಆಗುತ್ತೆ. ಕೇವಲ ಒಂದೆರಡು ದಿನಕ್ಕೆ ಮಾತ್ರ ಈ ಒಂದು ಎಫರ್ಟು ಆಗುತ್ತೆ. ಜೊತೆಗೆ ಏನಾಗುತ್ತೆ ಅಂದರೆ ಮುಂದೆ ಬರ್ತಾ ಬರ್ತಾ ಅವರ ಕನ್ಸಿಸ್ಟೆನ್ಸಿ, ಆ ಡೆಡಿಕೇಷನ್ನು, ಆ ಕಂಟಿನ್ಯೂಟಿ ಅಂತಕ್ಕಂಥದ್ದು ಕುಗ್ಗಿ ಬಿಡುತ್ತೆ. ಆಗೇನಾಗುತ್ತೆ, ಕೊನೆಯ ಒಂದು ಎಕ್ಸಾಮ್ ಟೈಮಲ್ಲಿ ಏನಾಗುತ್ತೆ, ಆ ಕನ್ಸಿಸ್ಟೆನ್ಸಿ ಇಲ್ಲದೇ ಇದ್ದಾಗ ಅವ್ರ ಮೇಲೆ ಅವರು ಹೋಪನ್ನು ಕಳ್ಕೊಳ್ತಾರೆ. ಸ್ನೇಹಿತರೆ ನೋಡಿ, ನಾನು ಏನು ಹೇಳ್ತೀನಿ ಅನ್ನೋದಾದರೆ, ಯಾವುದೇ ಕಾರಣಕ್ಕೂ ನೀವು ಈಗಾಗಲೇ ಸಿದ್ಧತೆಯನ್ನು ಮಾಡ್ಕೊಂಡಿದ್ದೀರಿ ಎಕ್ಸಾಮ್ ದೃಷ್ಟಿಯಿಂದ. ಹಾಗಾಗಿ ಏನಾಗುತ್ತೆ, ಇಲ್ಲಿವರೆಗೆ ತುಂಬ ಓದಿರ್ತೀರಿ. ಇದು ನೋಡಿ ಹೇಳ್ತಾ ಇದ್ದೀನಿ ನಾನು, Kset exam ಅಂತಕ್ಕಂಥದ್ದು, ಈ Kset exam ಅಂತಕ್ಕಂಥದ್ದು ಏನಾಗಿದೆ ಅನ್ನೋದಾದರೆ ಕೇವಲ ಒಂದು ಮಿನಿಮಮ್ ಮಾರ್ಕ್ಸನ್ನು, ಒಂದು 50% ಮಾರ್ಕ್ಸನ್ನು ತೆಗೆದುಕೊಂಡ್ಬಿಟ್ಟು ಎಲಿಜಿಬಲ್ ಪೇಪರ್ ಆಗಿರುತ್ತೆ. ಹಾಗಾಗಿ ಏನಾಗುತ್ತೆ ಅನ್ನೋದಾದರೆ, ಈಗ ಆಲ್ರೆಡಿ ಸುಮಾರು ಒಂದು 45 to 50 days ನೀವು ಎಕ್ಸಾಮನ್ನು ಪ್ರಿಪೇರ್ ಮಾಡಿದ್ದೀರಿ. ಹಾಗಾಗಿ ಏನಾಗುತ್ತೆ, ಕೊನೆಯ ಹಂತದಲ್ಲಿ ಸರಿಯಾಗಿ ಸಿದ್ಧತೆ ಆಗಿಲ್ಲ ಅಂದರೂ ಪರವಾಗಿಲ್ಲ, ಏನು ಮಾಡಬೇಕು, ನಿಮ್ಮ ಮೇಲೆ ನಿಮ್ಮ ನಂಬಿಕೆಯನ್ನು ಕಳ್ಕೊಳ್ಬೇಡಿ. ಇದು ಜಸ್ಟ್ ಕ್ಲಿಯರ್ ಮಾಡ್ತಕ್ಕಂಥದ್ದು, ಎಲಿಜಿಬಲ್ ಮಾಡ್ತಕ್ಕಂಥ ಎಕ್ಸಾಮ್ ಆಗಿದೆ. ಹಾಗಾಗಿ ನಿಮ್ಮ ಮೇಲೆ ನಿಮಗೆ ಓಪನ್ನ ನಂಬಿಕೆ ಇರಲಿ, ಓಪನ್ ಯಾವುದೇ ಕಾರಣಕ್ಕೂ ಕಳ್ಕೊಬೇಡಿ. ಇಲ್ಲಿವರೆಗೆ ಸುಮಾರು 40 ದಿನಗಳ ಕಾಲ ನೀವು ತುಂಬ ಎಫರ್ಟನ್ನು ಹಾಕಿರ್ತೀರಿ. ಈ ಕೊನೆ ಹಂತದಲ್ಲಿ ಏನೋ ಒಂದು ವೈಯಕ್ತಿಕ ಸಮಸ್ಯೆಗಳು ಅಥವಾ ಕೌಟುಂಬಿಕ ಸಮಸ್ಯೆಗಳು ಅಥವಾ ಆರೋಗ್ಯ ಸಮಸ್ಯೆಗಳು ಬರ್ತವೆ. ಆದರೂ ಕೂಡ ನೀವು ಸುಮಾರು 8 ತಾಸು ಓದಿರ್ತೀರಿ, ಇಲ್ಲಿ 2 ತಾಸು ಓದಿ. ಹಾಗಾಗಿ ನಿಮ್ಮ ಮೇಲೆ ನಂಬಿಕೆ ಇರಲಿ. ಯಾವುದೇ ಒಂದು ಏನು ನನ್ನ ಕೈಲಾಗೋದಿಲ್ಲ, ಕೊನೆ ಹಂತದಲ್ಲಿ ಏನು ನೆನಪುಳಿಯುತ್ತಲ್ಲ ಅನ್ನುವಂತಹ ಒಂದು ಭಾವ ಬೇಡ. ಹಾಗಾಗಿ ಓಪನ್ನು ಕಳ್ಕೊಳ್ಬೇಡಿ. ನೋಡಿ ಸ್ನೇಹಿತರೆ, ಎರಡನೇ ಸ್ಟ್ರಾಟಜಿ ಅಥವಾ ಟಿಪ್ಸ್ ಏನು ಹೇಳ್ತೀನಿ ಅಂದರೆ, ನೀವು ಓಪನ್ ಯಾವುದೇ ಕಾರಣಕ್ಕೂ ಕಳ್ಕೋಬಾರ್ದು. ಇದು ಎರಡನೇ ಸ್ಟ್ರಾಟಜಿ ಆಗಿದೆ. ಇನ್ನು ನೋಡಿ ಏನು ಹೇಳ್ತೀನಿ ಅನ್ನೋದಾದರೆ, ನಿಮಗೆ ಈ Kset exam ಸಂಬಂಧಪಟ್ಟಂತೆ ಪೇಪರ್ 1 ಮತ್ತು ಪೇಪರ್ 2 ಇರುತ್ತೆ. ಪೇಪರ್ 1 ಮತ್ತು ಪೇಪರ್ 2 ಇರುತ್ತೆ. ಈ ಎರಡೂ ಸಿಲೆಬಸ್ಸು ನಿಮಗೆ ಗೊತ್ತಿರುತ್ತೆ. ಆ ಸಿಲೆಬಸ್ ಪ್ರಕಾರ ನೀವು ಈಗ ಆಲ್ರೆಡಿ ಏನು ಓದಿರ್ತೀರಿ. ಎಕ್ಸಾಮ್ ಸಂಬಂಧಪಟ್ಟಂತೆ ನೋಟ್ಸ್ಗಳನ್ನು ಕಲೆಕ್ಟ್ ಮಾಡಿಬಿಟ್ಟು ಅಥವಾ ಕ್ಲಾಸ್ಗಳನ್ನು ನೋಡಿಬಿಟ್ಟು ನೀವು ಎಕ್ಸಾಮನ್ನು ಏನು ಸಿದ್ಧತೆಯನ್ನು ನಡೆಸಿರ್ತೀರಿ, ಜೊತೆಗೆ ಕವರ್ ಮಾಡಿರ್ತೀರಿ ಸಿಲೆಬಸ್ಸನ್ನು. ನನ್ನ ಪ್ರಕಾರ ಸ್ನೇಹಿತರೆ, ಆಲ್ಮೋಸ್ಟ್ ಆಲ್ ನೀವು ಅಟ್ಲೀಸ್ಟು 1ರಿಂದ 2 ಬಾರಿ ಸಿಲೆಬಸ್ಸನ್ನು ಏನು ಕೊಟ್ಟಿದ್ದಾರೆ ಅದನ್ನ ಕವರ್ ಮಾಡಿಕೊಂಡು ಓದಿದರೆ ನಿಮ್ಮ ಒಂದು ಎಕ್ಸಾಮ್ ಕ್ಲಿಯರ್ ಮಾಡುವಂತಹ ಒಂದು ಹಾದಿಯಲ್ಲಿ ತುಂಬ ಏನು ಸುಲಭ ಆಗುತ್ತೆ. ಹಾಗಾಗಿ ನಾನೇನು ಹೇಳ್ತೀನಿ ಅಂದರೆ, ಅಟ್ಲೀಸ್ಟ್ ನಿಮ್ಮ ಒಂದು Kset exam ಪ್ರಿಪ್ರೇಷನ್ನಲ್ಲಿ ಅಟ್ಲೀಸ್ಟ್ 1ರಿಂದ 2 ಬಾರಿ ಕಂಪ್ಲೀಟ್ ಸಿಲೆಬಸ್ಸನ್ನು ಕವರ್ ಮಾಡಬೇಕು ಅಂತ ಹೇಳ್ತೀನಿ. Because ಯಾಕಂತಂದರೆ ಈ ಕವರ್ ಮಾಡೋದ್ರಿಂದ ನಿಮ್ಮ ಮೇಲೆ ನಿಮಗೆ ಕಾನ್ಫಿಡೆಂಟ್ ಬರುತ್ತೆ. ಇನ್ನೊಂದು ಹೇಳ್ತೀನಿ ನೋಡಿ ಸ್ನೇಹಿತರೆ, ಈ ಸಿಲೆಬಸ್ಸಲ್ಲಿ ಆಲ್ಮೋಸ್ಟ್ ಆಲ್ 100% ಕವರ್ ಮಾಡಿದರೆ ಬೆಟರು, ಆಗಿಲ್ಲ ಅಂದರೂ ಕೂಡ ಏನು ಸಮಸ್ಯೆ ಇಲ್ಲ. ನನ್ನ ಪ್ರಕಾರ ನೀವು 100% ಸಿಲೆಬಸ್ಸನ್ನು ಕವರ್ ಮಾಡಿಲ್ಲ ಅಂದರೂ ಸಹ ನೀವು ಹತ್ತತ್ರ 70 to 80% ಸಿಲೆಬಸ್ಸನ್ನು ಕವರ್ ಮಾಡಿದರೂ ಕೂಡ ನೀವು ಈಸಿಯಾಗಿ ಈ ಎಕ್ಸಾಮನ್ನು ಕ್ಲಿಯರ್ ಮಾಡ್ಬೋದು. ನೋಡಿ ಸ್ನೇಹಿತರೆ, ಇಲ್ಲಿ ಸುಮಾರು 300 ಅಂಕಗಳಿಗೆ ಎಕ್ಸಾಮನ್ನು ನಡೆಸೋದ್ರಿಂದ ನಿಮಗೆ ಇಲ್ಲಿ ನನ್ನ ಪ್ರಕಾರ 150ರಿಂದ 160 ಮಾರ್ಕ್ಸ್ಗಳನ್ನು ತೆಗೆದುಕೊಂಡ್ಬಿಟ್ರೆ ಎಕ್ಸಾಮನ್ನು ಕ್ಲಿಯರ್ ಮಾಡ್ತೀರಿ. ಹಾಗಾಗಿ ನಾನೇನು ಹೇಳ್ತೀನಿ ಅಂದರೆ ಅಟ್ಲೀಸ್ಟ್ 70 to 80% ಅಷ್ಟಾಗಿಲ್ಲ ಅಂದರೂ ಕೂಡ ಅಟ್ಲೀಸ್ಟ್ 60 to 70% ಸಿಲೆಬಸ್ಸನ್ನು ಕವರ್ ಮಾಡ್ಕೊಳ್ಳಿ. ಅಲ್ಲಿ ಏನೇನಿದೆ ಅದನ್ನೆಲ್ಲ ನೀಟಾಗಿ ಓದ್ಕೊಳ್ಳಿ. ಇದು ಕೂಡ ನಿಮಗೆ ಎಕ್ಸಾಮ್ಗೆ ಕ್ಲಿಯರ್ ಮಾಡೋಕ್ಕೆ ತುಂಬ ಸುಲಭ ಆಗುತ್ತೆ.
ಇನ್ನು ನೋಡಿ ಸ್ನೇಹಿತರೆ, very very important tips and strategy ಏನು ಅನ್ನೋದಾದರೆ ರಿವಿಷನ್. ಸುಮಾರು ವಿದ್ಯಾರ್ಥಿಗಳು ಇಲ್ಲೇ ಎಡುವುದು, ಇಲ್ಲೇ ಏನು ಸೋಲಿನ ಹಾದಿ ಕಡೆ ಹೋಗ್ಬಿಡ್ತಾರೆ. ಇಲ್ಲಿ ಏನಿರುತ್ತೆ ಅನ್ನೋದಾದರೆ ಈ ಸಾಧನೆಯ ಹಾದಿಯಲ್ಲಿ ಇದು ವೆರಿ ಇಂಪಾರ್ಟೆಂಟ್ ಮಂತ್ರ ಏನು ಅಂತಂದರೆ ರಿವಿಷನ್ ಅಂತಕ್ಕಂಥದ್ದು. ಯಾರು ಪುನರಾವರ್ತನೆಯನ್ನು ಮಾಡ್ತಾರೆ? ಫಾರ್ ಎಕ್ಸಾಂಪಲ್ ಏನಾಗುತ್ತೆ ಅಂದರೆ, ಈಗ ಒಂದು ಟೈಮು ಸಿಲೆಬಸ್ಸನ್ನು ಓದ್ತಾರೆ ಕಂಪ್ಲೀಟಾಗಿ. ಫಸ್ಟು ಆರಂಭದಲ್ಲಿ ನಾನು ಹೇಳಿದೆ, ಆರಂಭ ಶೂರತ್ವ ಇರುತ್ತಲ್ಲ, ಅದು ತುಂಬ ಡೇಂಜರ್ ಆಗಿರುತ್ತೆ. ಯಾರು ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡ್ತಾರೋ ಅವ್ರು ಮಾತ್ರ ಎಕ್ಸಾಮ್ ಮತ್ತು ಲೈಫಲ್ಲೇ ಗೆಲ್ತಾರೆ. ಹಾಗಾಗಿ ಏನು ಹೇಳ್ತೀನಿ ಅನ್ನೋದಾದರೆ, ಈಗ ಪುಸ್ತಕಗಳನ್ನು ಅಥವಾ ಸಿಲೆಬಸ್ ಪ್ರಕಾರ ನೋಟ್ಸನ್ನು ಮಾಡ್ಕೊಂಡಿರ್ತೀರಿ, ಅಷ್ಟು ಪುಸ್ತಕಗಳನ್ನು ಕೊಂಡ್ಕೊಂಡಿರ್ತೀರಿ, ಅದನ್ನ ಒಂದು ಸಾರಿ ಓದಿದರೆ ನಿಜವಾಗಿ ಕೂಡ ಎಂಥ ಐನ್ಸ್ಟೀನ್ನಲ್ಲಿರುವಂತಹ ಬುದ್ಧಿವಂತಿಕೆಯನ್ನು ಹೊಂದಿರುವಂತಹ ವ್ಯಕ್ತಿಗಳು ಸಹ ಎಕ್ಸಾಮನ್ನು ಕ್ಲಿಯರ್ ಮಾಡೋಕ್ಕೆ ಅಥವಾ ರ್ಯಾಂಕ್ ಬರೋಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಾನು ಏನು ಹೇಳ್ತೀನಿ ಅಂದರೆ, ಅಟ್ಲೀಸ್ಟ್ ಸಿಲೆಬಸ್ ವೈಸ್ ಪ್ರಕಾರ ಏನು ನೋಟ್ಸನ್ನು ಮಾಡ್ಕೊಂಡಿರ್ತೀರಲ್ಲ ಅಥವಾ ಸಿಲೆಬಸ್ ಪ್ರಕಾರ ಏನು ಬುಕ್ಸ್ ಇರುತ್ತಲ್ಲ, ಅದನ್ನ ಮಿನಿಮಮ್ ಅಂದರೂ ಕೂಡ ನನ್ನ ಪ್ರಕಾರ 2ರಿಂದ 3 ಟೈಮ್ ರಿವಿಷನ್ ಆಗಿರಬೇಕು. ನೀವು ಕೇವಲ 100ಕ್ಕೆ 100% ಸಿಲೆಬಸ್ ಕವರ್ ಮಾಡಿರಿ ಅಂತ ಹೇಳ್ತಾ ಇಲ್ಲ. ನೀವು ಎಷ್ಟು ಸಿಲೆಬಸ್ಸನ್ನು ಕವರ್ ಮಾಡಿ ಓದಿರ್ತೀರೋ ಆ ಸಿಲೆಬಸ್ಸನ್ನು ನೀವು 2ರಿಂದ 3 ಸಾರಿ ರಿವಿಷನ್ ಮಾಡಿದರೆ ನಿಜವಾಗಿಯೂ ಕೂಡ ಓದಿರುವಂತಹ ವಿಷಯಗಳು ಹೆಚ್ಚಾಗಿ ನೆನಪಲ್ಲಿ ಉಳಿತವೆ. ಮತ್ತು ಎಕ್ಸಾಮ್ನಲ್ಲಿ ಯಾವುದೇ ಕಾರಣಕ್ಕೂ ನಿಮಗೆ ಪ್ರಶ್ನೆಗಳಿಗೆ ಉತ್ತರವನ್ನು ನೀಡಬೇಕಾದ್ರೆ ಯಾವುದೇ ಕಾರಣಕ್ಕೂ ಗೊಂದಲಗಳಾಗೋದಿಲ್ಲ. ಹಾಗಾಗಿ ನಾನು ಏನು ಹೇಳ್ತೀನಿ ಅನ್ನೋದಾದರೆ, ಯಾವುದೇ ಎಕ್ಸಾಮನ್ನು ನೀವು ತೊಗೊಳ್ಳಿ, ಈವನ್ KSET ತೊಗೊಳ್ಳಿ, ನೆಟ್ ತೊಗೊಳ್ಳಿ, kas ತೊಗೊಳ್ಳಿ, IAS ತೊಗೊಳ್ಳಿ, ಯಾರು ಹೆಚ್ಚು ಹೆಚ್ಚು ರಿವಿಷನ್ ಮಾಡ್ತಾರೋ ಅವರು ಹೆಚ್ಚು ಹೆಚ್ಚು ಅಂಕಗಳನ್ನು ಗಳಿಸ್ಬಿಟ್ಟು ಎಕ್ಸಾಮನ್ನು ಕ್ಲಿಯರ್ ಮಾಡೋಕ್ಕೆ ಸಾಧ್ಯ ಆಗುತ್ತೆ. Revision is very important mantra for success KSET exam. ಹಾಗಾಗಿ ಪುನರಾವರ್ತನೆಯನ್ನು ಮಾಡಿ. ಈಗ ಫಾರ್ ಎಕ್ಸಾಂಪಲು 2ರಿಂದ 3 ಸಾರಿ ಮಾಡಿದರೆ ಈಗ ಇಮಿಡಿಯೇಟ್ಲಿ ಏನು ನೆಕ್ಸ್ಟ್ ರಿವಿಷನ್ಗಳಿಗೆಲ್ಲ ತುಂಬ ಸಮಯ ಕಡಿಮೆ ಆಗುತ್ತೆ, ಕಡಿಮೆ ಸಮಯವನ್ನು ತೆಗೆದುಕೊಂಡ್ಬಿಟ್ಟು ನೀವು ರಿವಿಷನ್ ಮಾಡ್ಬೋದಾಗಿದೆ. ಹಾಗಾಗಿ ಎಷ್ಟು ಎಷ್ಟು ಹೆಚ್ಚು ಸಾಧ್ಯ ಆಗುತ್ತೋ ಅಷ್ಟು ರಿವಿಷನ್ ಮಾಡಿ, ನಿಮಗೆ ತುಂಬ ಎಕ್ಸಾಮ್ಗೆ ಹೆಲ್ಪ್ ಆಗುತ್ತೆ. ಇನ್ನು ರೀಡ್ your own notes. ಸ್ನೇಹಿತರೆ ನೋಡಿ, ನಾನು ಏನು ಹೇಳ್ತೀನಿ ಅನ್ನೋದಾದರೆ, ಯಾವುದೇ ಒಂದು ಎಕ್ಸಾಮನ್ನು ನೀವು ಕ್ಲಿಯರ್ ಮಾಡಬೇಕು ಅಥವಾ KSET ಎಕ್ಸಾಮ್ಗೆ ಈಗ ಪ್ರಿಪೇರ್ ಮಾಡ್ತಾ ಇದ್ರಲ್ಲ, ಕೊನೆ 10 ದಿನಗಳಿದೆ, ಏನಾಗುತ್ತೆ ಅನ್ನೋದಾದರೆ ಕೆಲವರು ಏನು ಮಾಡ್ತಾರೆ, ಏ ಇದು ಚೆನ್ನಾಗಿದೆ ಬುಕ್ಸ್ ಅಂತೇಳಿ ರೆಫರ್ ಮಾಡ್ತಾರೆ ನಿಮಗೆ. ಇದು ಬೇರೆ ಬೇರೆ ಎಕ್ಸಾಮ್ಗೆ ನಿಮ್ಮ ಸ್ನೇಹಿತರು ಮಾತಾಡ್ತಾ ಇರ್ತೀರಿ, ಅಂಥ ಸಂದರ್ಭದಲ್ಲಿ ಇದು ಚೆನ್ನಾಗಿದೆ ಅಂತೇಳಿ ಹೇಳ್ತಾರೆ. ನಾನೇನು ಹೇಳ್ತೇನೆ ಅನ್ನೋದಾದರೆ, ಈಗ ಯಾವುದೇ ಕಾರಣಕ್ಕೂ ಹೊಸ ಪುಸ್ತಕಗಳನ್ನು, ಹೊಸ ನೋಟ್ಸ್ಗಳನ್ನು ಅಥವಾ ನಿಮ್ಮ ಸ್ನೇಹಿತರ ನೋಟ್ಸ್ಗಳನ್ನು ಯಾವುದೇ ಕಾರಣಕ್ಕೂ ಓದಬಾರ್ದು. ಈ ಮೊದಲೇ ಓದಬೇಕಿತ್ತು. ಸುಮಾರು 40-50 ದಿನಗಳ ಆರಂಭ ಏನು ಮಾಡಿದ್ರಲ್ಲ, ಅವಾಗಿಂದ ನೀವು ಹೊಸ ಪುಸ್ತಕಗಳನ್ನು ತೆಗೆದುಕೊಂಡ್ಬಿಟ್ಟು 2-3 ಸಾರಿ ರಿವಿಷನ್ ಮಾಡಿದರೆ ಅಲ್ಲಿರ್ತಕ್ಕಂಥ ವಿಷಯಗಳು ನಿಮಗೆ ಗೊತ್ತಾಗ್ತಿತ್ತು. ಹಾಗಾಗಿ ನಾನೇನು ಹೇಳ್ತೇನೆ ಅನ್ನೋದಾದರೆ, ಇಲ್ಲಿವರೆಗೆ ಏನು ಪ್ರಿಪರೇಷನ್ ಮಾಡ್ತಾ ಇರೋ ಸಂದರ್ಭದಲ್ಲಿ ನಿಮ್ಮದೇ ಆದಂತಹ ನೋಟ್ಸನ್ನು ಪ್ರಿಪೇರ್ ಮಾಡಿದ್ರಲ್ಲ, ಆ ನೋಟ್ಸನ್ನು ಓದಿ, ಅದು ತುಂಬ ನಿಮಗೆ ನೆನಪುಳಿಯುತ್ತೆ ಅನ್ನುವಂತಹ ಒಂದು ಅಂಶವನ್ನು ನಿಮ್ಮ ಗಮನಕ್ಕೆ ತರ್ತಾ ಇದ್ದೀನಿ. ಹಾಗಾಗಿ ನಾನು ಏನು ಹೇಳ್ತೀನಿ ಅನ್ನೋದಾದರೆ, ಈ ಉಳಿದಿರುವಂತಹ ಒಂದು 10 ದಿನಗಳಲ್ಲಿ ನೀವು ಯಾವುದೇ ಕಾರಣಕ್ಕೂ ಬೇರೆಯವರ ನೋಟ್ಸನ್ನು ಓದಬೇಡಿ. ನಿಮ್ಮದೇ ಸ್ವಂತ ಒಂದು ಕೈ ಬರವಣಿಗೆ ನೋಟ್ಸ್ ಇದೆಯಲ್ಲ, ಆ ನೋಟ್ಸನ್ನು ಓದಿ. ಇಲ್ಲದೇ ಇದ್ದರೆ ನೀವು ನೋಟ್ಸನ್ನು ಮಾಡ್ಕೊಂಡಿಲ್ಲ, ಮೊದಲ ಪ್ರಯತ್ನದಲ್ಲಿ ನೀವು ಮಾಡ್ತಾ ಇದ್ದೀರಿ ಅಂದರೆ ನೀವು ಯಾವ ನೋಟ್ಸನ್ನು ರೆಫರ್ ಮಾಡ್ತಾ ಇದ್ದೀರಿ ಅಥವಾ ಯಾವ ಪುಸ್ತಕವನ್ನು ಓದ್ತಾ ಇದ್ದೀರೋ ಆ ಪುಸ್ತಕವನ್ನು ಮಾತ್ರ ಓದಿ. ಇದು ನಿಮಗೆ ಯಾವುದೇ ಕಾರಣಕ್ಕೂ ನಿಮ್ಮ ಪರೀಕ್ಷೆಯ ಸಿದ್ಧತೆಯಲ್ಲಿ ಗೊಂದಲವನ್ನು ಉಂಟು ಮಾಡೋದಿಲ್ಲ. ಹಾಗಾಗಿ ಅಂತಿಮ ಸಿದ್ಧತೆಯಲ್ಲಿ ನಿಮ್ಮದೇ ನೋಟ್ಸ್ಗಳನ್ನು ಓದುವಂತಹ ಒಂದು ಕೆಲಸ ಆಗಬೇಕು. ಇದರಿಂದ ನಿಮ್ಮ ಸಕ್ಸಸ್ ರೇಟ್ ಹೆಚ್ಚಾಗುತ್ತೆ, Kset ಎಕ್ಸಾಮನ್ನು ಈಸಿಯಾಗಿ ಕ್ಲಿಯರ್ ಮಾಡ್ಬೋದು. ಇನ್ನು ಸ್ನೇಹಿತರೆ ನೋಡಿ, ಯಾವುದೇ ಒಂದು ಎಕ್ಸಾಮನ್ನು ಅಥವಾ Kset ಎಕ್ಸಾಮ್ನಲ್ಲಿ ಈಗ ಆಲ್ರೆಡಿ ಕಡಿಮೆ ಟೈಮಲ್ಲಿ ನೀವು ಪ್ರಿಪೇರ್ ಮಾಡ್ತಾ ಇರೋ ಸಂದರ್ಭದಲ್ಲಿ ಏನಾಗುತ್ತೆ, ನೋಟ್ಸನ್ನು ಮಾಡ್ಕೊಂಡೋ ಸಂದರ್ಭದಲ್ಲಿ ಶಾರ್ಟ್ ನೋಟ್ಸನ್ನು ಕೂಡ ಮಾಡ್ಕೊಳ್ಬೇಕಾಗುತ್ತೆ. ಕೆಲವೊಮ್ಮೆ ಟೈಮ್ ಶಾರ್ಟ್ ಇರೋ ಸಂದರ್ಭದಲ್ಲಿ ಶಾರ್ಟ್ ನೋಟ್ಸು ತುಂಬ ನಿಮ್ಮ ಎಕ್ಸಾಮನ್ನು ಈಸಿಯಾಗಿ ಕ್ಲಿಯರ್ ಮಾಡೋಕ್ಕೆ ಈಸಿ ಆಗುತ್ತೆ. ಶಾರ್ಟ್ ನೋಟ್ಸ್ ಇದೆಯಲ್ಲ, ಅದು ಏನಾಗುತ್ತೆ ಅಂದರೆ ಕೊನೆಯ ಒಂದು 8ರಿಂದ 10 ದಿನಗಳಲ್ಲಿ ತುಂಬ ಇಂಪಾರ್ಟೆಂಟ್ ರೋಲ್ ಮಾಡುತ್ತೆ. ನಾನು ಕೂಡ ಸುಮಾರು KS ಅಥವಾ ಬೇರೆ ಬೇರೆ ಎಕ್ಸಾಮ್ಗಳನ್ನು ಕ್ಲಿಯರ್ ಮಾಡಬೇಕಾದ್ರೆ ಇದು ತುಂಬ ನನಗೆ ಹೆಲ್ಪ್ ಆಗಿದೆ. Because ಏನಾಗುತ್ತೆ ಅನ್ನೋದಾದರೆ, ಸುಮಾರು ಈ ಪೇಪರ್ 1 ಪೇಪರ್ 2ಗೆ ಸಂಬಂಧಪಟ್ಟಂಥ ಸುಮಾರು ಹೆವಿಯಾಗಿರ್ತಕ್ಕಂಥ ಒಂದು ಸಿಲೆಬಸ್ ಇದೆ. ಅದರ ಪ್ರಕಾರ ನಾನು ನೋಟ್ಸ್ ಮಾಡಿಕೊಂಡ್ರು ಕೂಡ ಮಿನಿಮಮ್ ಅಂದರೂ ಕೂಡ 200ರಿಂದ 300 ಪೇಜು ಏನು ನೋಟ್ಸ್ ಆಗುತ್ತೆ. ನಮ್ಮದು ಓನಾಗಿ ನೋಟ್ ಮಾಡ್ಕೊಂಡ್ರು ಕೂಡ ನೋಟ್ಸ್ ಎಷ್ಟಾಗುತ್ತೆ, 200ರಿಂದ 300 ಪೇಜ್ ಆಗುತ್ತೆ. ಅಂಥ ಸಂದರ್ಭದಲ್ಲಿ ಏನಾಗುತ್ತೆ, ಕೊನೆಯ ಹಂತದಲ್ಲಿ ಕೂಡ ನಾವೆಲ್ಲ ಪಾಯಿಂಟ್ಗಳನ್ನು ರಿವಿಷನ್ ಮಾಡಬೇಕಾಗುತ್ತೆ. ಅಂಥ ಸಂದರ್ಭದಲ್ಲಿ ಏನು ಮಾಡಬೇಕು, ಶಾರ್ಟ್ ನೋಟ್ಸನ್ನು ಮಾಡ್ಕೊಳ್ತಾ ಇರಬೇಕು. ಒಂದು ನೋಟ್ಸ್ ಮಾಡ್ಕೊಂಡಿರ್ತೀರಿ, ಇನ್ನೊಂದು ಶಾರ್ಟ್ ನೋಟ್ಸ್ ಮಾಡ್ಕೊಂಡಿರ್ತೀರಿ. ಶಾರ್ಟ್ ನೋಟ್ಸಲ್ಲಿ ಎಲ್ಲ ಪಾಯಿಂಟ್ಸ್ಗಳು ಕವರ್ ಆಗೋ ಥರ ಪಾಯಿಂಟ್ಸ್ಗಳನ್ನು ರೆಡ್ಯೂಸ್ ಮಾಡ್ಕೊಂಬಿಟ್ಟು ಒಂದು ಶಾರ್ಟ್ ನೋಟ್ಸ್ ಮಾಡ್ಕೊಂಡಿರ್ತೀರಲ್ಲ, ಆ ಶಾರ್ಟ್ ನೋಟ್ಸನ್ನು ನೀವು ಈ ಸಂದರ್ಭದಲ್ಲಿ ರಿವಿಷನ್ ಮಾಡಿಕೊಂಡ್ರೆ 2-3 ರಿವಿಷನ್ ಕೂಡ ಇದು ಆದಂಗೆ ಆಗುತ್ತೆ. ನಾನೇನು ಹೇಳ್ತೇನೆ ಅಂದರೆ, ಶಾರ್ಟ್ ನೋಟ್ಸ್ ಈಗಾಗಲೇ ಮಾಡ್ಕೊಂಡಿರ್ತೀರಿ. Short notes for example paper 2ಗೆ ಸಂಬಂಧಪಟ್ಟಂತೆ ಏನಿರುತ್ತೆ, ಇಂಪಾರ್ಟೆಂಟ್ ಕೃತಿಗಳಿರ್ತವೆ, ಥಿಂಕರ್ಸ್ಗಳಿರ್ತಾರೆ, ಕಾನ್ಸೆಪ್ಟ್ಗಳಿರ್ತವೆ. ಅವನ್ನೆಲ್ಲ ಇನ್ನೊಮ್ಮೆ ನೀವು ರಿವಿಷನ್ ಮಾಡ್ಕೊತ ಹೋದಂಗೆಲ್ಲ ನಿಮ್ಮ ಶಾರ್ಟ್ ನೋಟ್ಸಲ್ಲಿ ನಿಮಗೆ ಎಕ್ಸಾಮನ್ನು ಈಸಿಯಾಗಿ ಕ್ಲಿಯರ್ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ನಾನೇನು ಹೇಳ್ತೇನೆ ಅಂದರೆ, ಈ ಕೊನೆ 8ರಿಂದ 10 ದಿನಗಳ ಉಳಿದಿರುತ್ತಲ್ಲ, ಅಂಥ ಸಂದರ್ಭದಲ್ಲಿ ಏನು ದೊಡ್ಡ ನೋಟ್ಸನ್ನು ಮಾಡ್ಕೊಂಡಿರ್ತೀರಲ್ಲ, ಅಂಥ ನೋಟ್ಸನ್ನು ಬಿಟ್ಬಿಟ್ಟು ನೀವು ಶಾರ್ಟ್ ನೋಟ್ಸ್ಗಳನ್ನು ಮಾಡ್ಕೊಂಡಿದ್ದರೆ ಅದನ್ನು ಓದುವಂಥದ್ದು ನಿಮಗೆ ಮತ್ತೆ ಪೂರ್ತಿಯಾದಂಥ ಸಿಲೆಬಸ್ಸನ್ನು ಕವರ್ ಮಾಡೋಕ್ಕೆ ಇದು ಸಾಧ್ಯ ಆಗುತ್ತೆ. ಹಾಗಾಗಿ ಇಂಥ ಒಂದು ಕೊನೆಯ ಒಂದು ಸಂದರ್ಭಗಳಲ್ಲಿ, ಕೊನೆ ದಿನಗಳಲ್ಲಿ ನೀವು ಶಾರ್ಟ್ ನೋಟ್ಸನ್ನು ಓದ್ತಕ್ಕಂಥದ್ದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ ಈ ಕೆಲಸವನ್ನು ನೀವು ಮಾಡಿ. ಇನ್ನು ಸ್ನೇಹಿತರೆ, HYT ಅಂತೇಳಿ ಕೊಟ್ಟಿದ್ದೀನಿ. ಹೈ ಹೀಲ್ಡಿಂಗ್ ಟಾಪಿಕ್ ಅಥವಾ ಇಂಪಾರ್ಟೆಂಟ್ ಟಾಪಿಕ್ಸ್ ಅಂತ ಇರುತ್ತೆ, ಇಂಪಾರ್ಟೆಂಟ್ ಟಾಪಿಕ್ಸ್ ಅಂತ ಇರುತ್ತೆ. ನೋಡಿ ಸ್ನೇಹಿತರೆ, ಪೇಪರ್ 1ಗೆ ಸಂಬಂಧಪಟ್ಟಂತೆ 10 ಯೂನಿಟ್ ಇದೆ, 10 ಯೂನಿಟ್ ಇದೆ. ಅಲ್ಲಿ ಏನಾಗುತ್ತೆ ಅಂದರೆ ಪ್ರತಿ ಯೂನಿಟಿಂದ 5 ಪ್ರಶ್ನೆಗಳು ಬರುತ್ತೆ, 5 ಕ್ವಶನ್ಸ್ ಬರುತ್ತೆ, 5 ಕ್ವಶನ್ಸಿಂದ 10 ಮಾರ್ಕ್ಸ್ ಆಗುತ್ತೆ. ಇಲ್ಲಿ ನೋಡಿ ಪ್ರತಿಯೊಂದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ ಇಲ್ಲಿ ನೀವು ಎಲ್ಲದಕ್ಕೂ ಪ್ರಾಧಾನ್ಯತೆಯನ್ನು ಕೊಟ್ಟುಬಿಟ್ಟು ನೀವು ಓದಬೇಕಾಗುತ್ತೆ. ಇನ್ನು ಪೇಪರ್ 2 ವಿಷಯಕ್ಕೆ ಬಂದುಬಿಟ್ರೆ, ಪೇಪರ್ 2 ವಿಷಯಕ್ಕೆ ಬಂದರೆ, ಫಾರ್ ಎಕ್ಸಾಂಪಲ್ಲು ನೀವು ಪೊಲಿಟಿಯನ್ನು ತೆಗೆದುಕೊಂಡ್ರೆ ಅಲ್ಲಿ ಲಾಸ್ಟ್ ಇಯರ್ ಕ್ವಶನ್ ಪೇಪರನ್ನು ನೀವು ಡಿಕೋಡಿಂಗ್ ಅಥವಾ ಅನಾಲಿಸಿಸ್ ಮಾಡಿದರೆ ಯಾವ ಒಂದು ಅಲ್ಲಿ ಕೂಡ 10 ಯೂನಿಟ್ ಇರುತ್ತೆ. ನನ್ನ ಪ್ರಕಾರ ಪೇಪರ್ 2ಗೆ ಸಂಬಂಧಪಟ್ಟಂತೆ ಕೂಡ ಒಂದು ಎಲ್ಲ ಒಂದು ಸಬ್ಜೆಕ್ಟ್ಗಳಲ್ಲಿ ಕೂಡ ಹಿಸ್ಟ್ರಿ, ಎಕನಾಮಿಕ್ಸ್, ಪೊಲಿಟಿಕಲ್ ಅಥವಾ ಬೇರೆ ಬೇರೆ ಕಾಮರ್ಸು, ಕನ್ನಡ, ಇಂಗ್ಲೀಷು ಎಲ್ಲ ಸಬ್ಜೆಕ್ಟನ್ನು ತೆಗೆದುಕೊಂಡ್ರೂ ಕೂಡ ನೀವು ಹತ್ತತ್ತು ಯೂನಿಟ್ಗಳಿರುತ್ತೆ. ಅಂಥ ಹತ್ತತ್ತು ಯೂನಿಟ್ಗಳಲ್ಲಿ ಕೆಲವೊಂದು ಯೂನಿಟ್ಗೆ ತುಂಬ ಹೈ ವೇಟೇಜ್ ಕೊಟ್ಬಿಟ್ಟು ಕ್ವಶನ್ಗಳನ್ನು ಪಿಕ್ ಮಾಡ್ತಾ ಇರ್ತಾರೆ. ಅಂಥ ಯೂನಿಟ್ಗಳನ್ನು ನೀವು ನೋಡಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್, ನಾನು ಪೊಲಿಟಿಗೆ ಸಂಬಂಧಪಟ್ಟಂತೆ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಏನು ಪೊಲಿಟಿ ಇನ್ಸ್ಟಿಟ್ಯೂಷನ್ ಅಂತ ಇದೆಯಲ್ಲ, ಅಲ್ಲಿ ಸುಮಾರು ಪ್ರಶ್ನೆಗಳನ್ನು ಆಲ್ಮೋಸ್ಟ್ ಅಲ್ಲಿ ಹತ್ತತ್ತು ಪ್ರಶ್ನೆಗಳನ್ನ ತೆಗಿಬೇಕು. ಅವನು ಏನು ಮಾಡ್ತಾನೆ, ತುಂಬ ಇಂಪಾರ್ಟೆಂಟ್ ಇರ್ತಕ್ಕಂಥ ಟಾಪಿಕ್ ಮೇಲೆ ಹೆಚ್ಚು ಪ್ರಶ್ನೆಗಳನ್ನು ಕೇಳ್ತಾನೆ. ಅಲ್ಲಿ 13ರಿಂದ 14 ಪ್ರಶ್ನೆಗಳನ್ನು ಕೇಳಿದ್ದಾರೆ. ಜೊತೆಗೆ ಎಷ್ಟು ಇಂಡಿಯನ್ ಪೊಲಿಟಿಕಲ್, ಎಷ್ಟು ವೆಸ್ಟರ್ನ್ ಪೊಲಿಟಿಕಲ್ ಥಿಂಕರ್ಸ್ ಅಂತಕ್ಕಂಥ ಒಂದು ಟಾಪಿಕಲ್ಲಿ ಕೂಡ 15ರಿಂದ 16 ಪ್ರಶ್ನೆಗಳನ್ನು ಕೇಳಿದ್ದಾರೆ. ಹಾಗಾಗಿ ನಾನು ಏನು ಹೇಳ್ತೀನಿ ಅನ್ನೋದಾದರೆ, ಲಾಸ್ಟ್ ಇಯರ್ ಕ್ವಶನ್ ಪೇಪರ್ಗಳನ್ನು ನೋಡಿ. ಈ for example last year 2024 question paper ಇದೆಯಲ್ಲ, ಆ ಕ್ವಶನ್ ಪೇಪರ್ ನಿಮ್ಮ ಪೇಪರನ್ನು ನೋಡಿದರೆ ಗೊತ್ತಾಗುತ್ತೆ ನಿಮಗೆ ಯಾವ ಒಂದು ಟಾಪಿಕ್ ಮೇಲೆ, ಯಾವ ಒಂದು ಯೂನಿಟ್ ಮೇಲೆ ಹೆಚ್ಚು ಹೆಚ್ಚು ಕ್ವಶನ್ ಬಂದಿದೆ ಅನ್ನೋದನ್ನ ನೋಡ್ಕೊಳ್ಳಿ. ಆ ಒಂದು ಯೂನಿಟ್ಟು ಏನಾಗುತ್ತೆ, ಹೈ ಹಿಲ್ಡಿಂಗ್ ಟಾಪಿಕ್ ಆಗುತ್ತೆ. ಆ ಯೂನಿಟ್ಗಳನ್ನು, ಕಾನ್ಸೆಪ್ಟ್ಗಳನ್ನು ಹೆಚ್ಚೆಚ್ಚು ಕ್ಲಿಯರ್ ಮಾಡ್ಕೊಳ್ಳಿ. ಇದು ನಿಮ್ಮ ಎಕ್ಸಾಮಲ್ಲಿ ಈಸಿಯಾಗಿ Kset ಎಕ್ಸಾಮನ್ನು ಹೆಚ್ಚು ಮಾರ್ಕ್ಸ್ಗಳನ್ನು ತೆಗೆದುಕೊಂಡ್ಬಿಟ್ಟು ಕ್ಲಿಯರ್ ಮಾಡೋಕ್ಕೆ ತುಂಬ ಇಂಪಾರ್ಟೆಂಟ್ ರೋಲ್ ಆಗುತ್ತೆ. ಕೊನೆಯ ಹಂತದಲ್ಲಿ ಏನು ಮಾಡಬೇಕು, ಸ್ಮಾರ್ಟ್ ಸ್ಟಡಿ ಮಾಡಬೇಕು. ಇಂಥ ಸಂದರ್ಭದಲ್ಲಿ ಹೈ ಹಿಲ್ಡಿಂಗ್ ಟಾಪಿಕ್ಗಳನ್ನು ನೋಟ್ ಮಾಡ್ಕೊಂಡ್ಬಿಟ್ಟು ಅವುಗಳನ್ನು ಹೆಚ್ಚು ಓದೋದ್ರಿಂದ ನಿಮಗೆ ಹೆಚ್ಚು ಅಂಕಗಳನ್ನು ಗಳಿಸಿ ಎಕ್ಸಾಮನ್ನು ಕ್ಲಿಯರ್ ಮಾಡೋಕ್ಕೆ ಸಾಧ್ಯ ಆಗುತ್ತೆ ಸ್ನೇಹಿತರೆ. ಇನ್ನು ಸ್ನೇಹಿತರೆ, ಇನ್ನೊಂದು ಇಂಪಾರ್ಟೆಂಟ್ ಟಿಪ್ಸ್ ಅಥವಾ ಸ್ಟ್ರಾಟಜಿ ಏನು ಅನ್ನೋದಾದರೆ, solved previous year question paper. Solved previous question paper ನೋಡಿ, ಈ UGC NET ಮತ್ತು Kset ಎಕ್ಸಾಮನ್ನು ಕ್ಲಿಯರ್ ಮಾಡೋಕ್ಕೆ ಒಂದು ಅತ್ಯಂತ ಪವರ್ಫುಲ್ ಆದಂತಹ ಒಂದು ಸ್ಟ್ರಾಟಜಿ ಏನು ಅನ್ನೋದು ನಾನು ಮೊದಲಿಂದ ಹೇಳ್ತಾ ಇದ್ದೀನಿ, ಹೆಚ್ಚು ಹೆಚ್ಚು ಕ್ವಶನ್ ಪೇಪರ್ಗಳನ್ನು ಸಾಲ್ವ್ ಮಾಡ್ತಕ್ಕಂಥದ್ದು. ಈಗಾಗಲೇ ನಾನು ಹೇಳಿದ ಹಾಗೆ ನೀವು ನನ್ನ ಪ್ರಕಾರ ಒಂದು 5 ವರ್ಷದ ಕ್ವಶನ್ ಪೇಪರ್ಗಳನ್ನು ಸಾಲ್ವ್ ಮಾಡಿರ್ತೀರಿ ಅಂತ ಭಾವಿಸ್ತಾ, ನೀವು ಈಗಾಗಲೇ ನಾನು ಹೇಳಿದಂತೆ ಯಾರೆಲ್ಲ ಕ್ವಶನ್ ಪೇಪರನ್ನು ಸಾಲ್ವ್ ಮಾಡಿಲ್ಲ, ದಯವಿಟ್ಟು ಒಂದು 5 ವರ್ಷದ ಕ್ವಶನ್ ಪೇಪರ್ಗಳನ್ನು ದಿನಕ್ಕೆ 2 ಒಂದಂದ್ರೂ ಕೂಡ ನೀವು 5 ದಿನಕ್ಕೆ 5 ಕ್ವಶನ್ ಪೇಪರ್ಗಳನ್ನು ಸಾಲ್ವ್ ಮಾಡ್ಬೋದು. ಹಾಗಾಗಿ ನಿಮ್ಮ ಎಕ್ಸಾಮನ್ನು ಕ್ಲಿಯರ್ ಮಾಡುವಲ್ಲಿ ಈ ಎಕ್ಸಾಮ್ ಕ್ವಶನ್ ಪೇಪರ್ಗಳನ್ನು, ಪ್ರಿವಿಯಸ್ ಎಕ್ಸಾಮ್ ಕ್ವಶನ್ ಪೇಪರ್ಗಳನ್ನು ಸಾಲ್ವ್ ಮಾಡ್ತಕ್ಕಂಥದ್ದು ತುಂಬ ಇಂಪಾರ್ಟೆಂಟ್ ರೋಲ್ ಮಾಡುತ್ತೆ. ಹಾಗಾಗಿ ಇಂಥ ಸಂದರ್ಭದಲ್ಲಿ ಏನು ಮಾಡಬೇಕು, ಹೆಚ್ಚು ಹೆಚ್ಚು ಕ್ವಶನ್ ಪೇಪರ್ಗಳನ್ನು ಸಾಲ್ವ್ ಮಾಡಿ, ಇದು ನಿಮ್ಮ ಎಕ್ಸಾಮನ್ನು ಕ್ಲಿಯರ್ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಇನ್ನು ಸ್ನೇಹಿತರೆ, ಈ ಒಂದು Kset ಎಕ್ಸಾಮಲ್ಲಿ ಏನಾಗುತ್ತೆ ಅನ್ನೋದಾದರೆ, ಪೇಪರ್ 1 ಮತ್ತು ಪೇಪರ್ 2 ಎರಡು ಇರುತ್ತೆ, ಎರಡು ಪೇಪರ್ಗಳಿರುತ್ತೆ. ಎರಡು ಪೇಪರ್ಗಳನ್ನು ಒಂದು ಏನು ಬ್ಯಾಲೆನ್ಸ್ ಮಾಡಬೇಕಾಗುತ್ತೆ. ಎರಡಕ್ಕೂ ಕೂಡ ಸಮಾನವಾದಂತಹ ಆದ್ಯತೆಯನ್ನು ಕೊಡಬೇಕಾಗುತ್ತೆ. ಯಾವ ರೀತಿ ಕೊಡಬೇಕಾಗುತ್ತೆ ಅಂತಂದರೆ, ಕೊನೆಯ ಹಂತದಲ್ಲಿ ಮಿನಿಮಮ್ ನನ್ನ ಪ್ರಕಾರ ಒಂದು ನೀವು 6ರಿಂದ 8 ತಾಸು ಓದ್ತಾ ಇದ್ದೀರಿ ಅನ್ನೋದಾದರೆ, ನೀವು 2 ತಾಸನ್ನು ಏನು ಕೊಡಬೇಕು, ಪೇಪರ್ 1ಗೆ ಕೊಡಬೇಕು. ಪೇಪರ್ 1ಗೆ ಇನ್ನು 6 ತಾಸನ್ನು ಪೇಪರ್ 2ಗೆ ಕೊಡಿ, ಪೇಪರ್ 2ಗೆ ಕೊಡಿ. ಇದರಿಂದ ಏನಾಗುತ್ತೆ, ನಿಮ್ಮ ಒಂದು ಪ್ರಿಪರೇಷನ್ ಬ್ಯಾಲೆನ್ಸ್ ಆಗಿ ಹೋಗುತ್ತೆ. ನಾನು ಕಂಡಂಥ ಆಸ್ಪಿರೆಂಟ್ಗಳ ಒಂದು ಸ್ಟ್ರಾಟಜಿ ಹೇಗಿರುತ್ತೆ ಅನ್ನೋದಾದರೆ, ಏನು ಮಾಡ್ತಾರೆ ಅವರು, ಮೊದಲೆಲ್ಲ ಬರೀ ಪೇಪರ್ 2ಗೆ ಓದಿರ್ತಾರೆ, ಕೊನೆಗೆ ಬಂದುಬಿಟ್ಟು ಒಂದು 4-5 ದಿನ ಇದ್ದಾಗ ಪೇಪರ್ 1 ಓದ್ತಾರೆ. ಅಲ್ಲಿ ಹೆಚ್ಚು ಅಂಕಗಳನ್ನು ಗಳಿಸೋದು ತುಂಬ ಈಸಿ ಇರುತ್ತೆ. ಕೊನೆ ಹಂತದಲ್ಲಿ ಏನು ಮಾಡ್ತಾರೆ, ಗೊಂದಲದಲ್ಲಿ ಒಂದು 4-5 ದಿನದಲ್ಲಿ ಪೇಪರ್ 1ಗೆ ಸಿದ್ಧತೆಯನ್ನು ಮಾಡ್ಕೊಳ್ತಾರೆ. ಹೀಗಾಗೋದ್ರಿಂದ ನೀವು ಎರಡು ಪೇಪರಲ್ಲಿ ಒಂದು ರೀತಿಯ ಅವರೇಜ್ಗಿಂತ ಹೆಚ್ಚು ಮಾರ್ಕ್ಸ್ಗಳನ್ನು ಪಡೆಯೋಕ್ಕೆ ಸಾಧ್ಯ ಆಗೋದಿಲ್ಲ. ನಾನು ಏನು ಹೇಳ್ತೀನಿ ಅನ್ನೋದಾದರೆ, ನೀವು ಎರಡು ಪೇಪರ್ಗೆ ಕೂಡ ಒಂದು ಈಕ್ವಲ್ ಬ್ಯಾಲೆನ್ಸನ್ನು ಕೊಡಿ. ಪೇಪರ್ 2ಗೆ ತುಂಬ ಹೆಚ್ಚು ಮಾರ್ಕ್ಸ್ ಇರುತ್ತೆ ಅಂತ ಹೇಳಿ ಬರೀ ಪೇಪರ್ 2ಗೆ ನೀವು ಹೆಚ್ಚು ಒತ್ತು ಕೊಟ್ಟು ಅಲ್ಲಿ ಕ್ವಶನ್ ಪೇಪರ್ ತುಂಬ ಅನಾಲಿಟಿಕ್, ತುಂಬ ಡೆಪ್ತಾಗಿ ಬಂತು, ಅಲ್ಲಿ ಕೂಡ ನೀವು ಬರೀ ಕೇವಲ 40ರಿಂದ 50 ಕ್ವಶನ್ಸ್ಗಿಂತ ಕಡಿಮೆ ರೈಟ್ ಮಾಡಿದರೆ ಪೇಪರ್ 1ರಲ್ಲಿ ಕೂಡ ಕಡಿಮೆ ಬಂದು ನೀವು Kset ಎಕ್ಸಾಮನ್ನು ಕ್ಲಿಯರ್ ಮಾಡೋಕ್ಕೋಗಲ್ಲ. ನನ್ನ ಪ್ರಕಾರ ಏನು ಅನ್ನೋದಾದರೆ, ಎರಡು ಪೇಪರ್ ಕೂಡ ಸಮಾನ ಆದ್ಯತೆಯನ್ನು ಕೊಡಿ. ಹಾಗೆ ಹಾಗಾದಾಗ ಮಾತ್ರ ನೀವು ಎಕ್ಸಾಮನ್ನು ಕ್ಲಿಯರ್ ಮಾಡ್ಬೋದು. ಇನ್ನು hard work and smart work. ಇಲ್ಲಿವರೆಗೆ 40ರಿಂದ 50 ದಿನ ಏನು ಮಾಡಿದ್ರಲ್ಲ ಅದೆಲ್ಲ ಹಾರ್ಡ್ ವರ್ಕ್ ಆಗುತ್ತೆ. ನಾನೇನು ಹೇಳಿದ್ದೀನಲ್ಲ, HYT, previous year question paper solved, ಇವೆಲ್ಲ ಮಾಡಿಬಿಟ್ಟು ನೀವು ಕ್ವಶನ್ ಪೇಪರ್ಗಳನ್ನು, ಇಂಪಾರ್ಟೆಂಟ್ ಕೃತಿಗಳನ್ನು, ಕಾನ್ಸೆಪ್ಟ್ಗಳನ್ನು, ಏನು ಇಂಪಾರ್ಟೆಂಟ್ಸ್ ಇರುತ್ತೋ ಅದನ್ನೆಲ್ಲ ನೀವು ಹೆಚ್ಚೆಚ್ಚು ರಿವಿಷನ್ ಮಾಡಿಕೊಂಡು, ಯಾವ ಕಾನ್ಸೆಪ್ಟ್ ನಿಮಗೆ ಏನು ಕನ್ಫ್ಯೂಸ್ ಇದೆಯೋ ಅದನ್ನ ಇನ್ನೊಮ್ಮೆ ನೋಡಿಕೊಂಡು ಸ್ನೇಹಿತರೊತ್ತಿಗೆ ನೀವು ಓದಿರುವಂತಹ ವಿಷಯವನ್ನು ಡಿಸ್ಕಸ್ ಮಾಡ್ಕೊಂತು ಮಾಡೋದನ್ನು ಸ್ಮಾರ್ಟ್ ವರ್ಕ್ ಅಂತ ಕರಿತೀವಿ. ಈಗಾಗಲೇ ಹಾರ್ಡ್ ವರ್ಕ್ ಮಾಡಿರ್ತೀರಿ, ಈ ಕೊನೆ ಹಂತದಲ್ಲಿ ಸ್ಮಾರ್ಟ್ ವರ್ಕ್ ಮಾಡಿ ಇದು ಕೂಡ ನಿಮ್ಮ ಎಕ್ಸಾಮನ್ನು ಕ್ಲಿಯರ್ ಮಾಡೋಕ್ಕೆ ತುಂಬ ಹೆಲ್ಪ್ ಆಗುತ್ತೆ ಸ್ನೇಹಿತರೆ. ಇನ್ನು ಇಲ್ಲಿವರೆಗೆ ನಾನು Kset ಎಕ್ಸಾಮನ್ನು ಹೇಗೆ ಕ್ಲಿಯರ್ ಮಾಡಬೇಕು ಅನ್ನುವಂಥದ್ದನ್ನು ಕೊನೆಯ ಹಂತದಲ್ಲಿ ಏನು ಎಕ್ಸಾಮ್ ಟಿಪ್ಸನ್ನು ಸ್ಟ್ರಾಟಜಿ ಕೊನೆಯ ಹಂತದ 8-10 ದಿನಗಳಲ್ಲಿ ಹೇಗಿರಬೇಕು ನಿಮ್ಮ ಸ್ಟ್ರಾಟಜಿಗಳು ಅನ್ನೋದನ್ನು ನಾನು ಹೇಳಿದೆ. ಜೊತೆಗೆ ಇನ್ನೊಂದು ಏನಾಗಿದೆ ಅಂದರೆ exam postpone ಅಂತಕ್ಕಂಥದ್ದು. ಇತ್ತೀಚೆಗೆ ಏನಾಗಿಬಿಟ್ಟಿದೆ ಅನ್ನೋದಾದರೆ, ಕೆಲವೊಂದು ಸಮುದಾಯ ಏನಾಗುತ್ತೆ, ಸರಿಯಾಗಿ ಯಾವುದೇ ಒಂದು ಎಕ್ಸಾಮ್ಗಳಿಗೆ ಪ್ರಿಪರೇಷನ್ ಮಾಡೋದಿಲ್ಲ, ಅಥವಾ ಏನೋ ವೈಯಕ್ತಿಕ ಕಾರಣಗಳು, ಅಥವಾ ಇತ್ತೀಚೆಗೆ ಏನಾಗಿದೆ ಸಮೀಕ್ಷೆ ಇತ್ತು ಪಾಪ ಟೀಚರ್ಸ್ಗಳಿಗೆ ಅಥವಾ ಗೌರ್ಮೆಂಟ್ ಎಂಪ್ಲಾಯೀಸ್ಗೆಲ್ಲ ಏನು ಸಮೀಕ್ಷೆಗೆ ಹಾಕಿದ್ರು, ಅವರಿಗೆ ನಿಜವಾಗಿಯೂ ಕೂಡ ಆ ಒಂದು ಕೆಲಸದ ಒತ್ತಡದಲ್ಲಿ ಎಕ್ಸಾಮನ್ನು ಪ್ರಿಪೇರ್ ಮಾಡೋಕ್ಕೆ ಸಾಧ್ಯ ಆಗಿಲ್ಲ. ಅವರು ನ್ಯಾಯಯುತವಾಗಿ ಕೇಳಿದ್ದಾರೆ. ಬಟ್ ಏನಾಗುತ್ತೆ ಅನ್ನೋದಾದರೆ, ಅಲ್ಲಿ ಬೇರೆ ಬೇರೆ KEದವರು ಎಕ್ಸಾಮ್ ನಡೆಸೋಕ್ಕೆ ಕಮಿಟ್ಮೆಂಟ್ ಆಗಿರ್ತಾರೆ. ಹಾಗಾಗಿ ಅವರು ಎಕ್ಸಾಮ್ ಡೇಟನ್ನು ಪೋಸ್ಟ್ಪೋನ್ ಮಾಡಿ ಅಂತೇಳಿ ಅವ್ರಿಗೆ ಅರ್ಜಿಯನ್ನು ಕೊಟ್ಟಿದ್ದಾರೆ. ನೋಡೋಣ, ಪೋಸ್ಟ್ಪೋನ್ ಆಗುತ್ತೋ ಬಿಡುತ್ತೋ ಎರಡನೇ ಪ್ರಶ್ನೆ. ಏನು ಅನ್ನೋದಾದರೆ, ನನ್ನ ಪ್ರಕಾರ ಸ್ನೇಹಿತರೆ, ಏನು ಎಕ್ಸಾಮ್ ಡೇಟ್ ಫಿಕ್ಸ್ ಆಗಿದೆಯಲ್ಲ ಆ ಡೇಟ್ಗೆ ಎಕ್ಸಾಮ್ ನಡೆಯುತ್ತೆ ಅಂತೇಳಿ ನೀವು ಪ್ರಿಪರೇಷನ್ನ ಮಾಡಿ. ಇಂಥ ಒಂದು exam postpone ಅಂತಕ್ಕಂಥ ಸುದ್ದಿಗಳು ಸುಮಾರು KS ಎಷ್ಟು 3-4 ಬಾರಿ 5-6 ಬಾರಿ ಬಂದಿತ್ತು. ಅಂಥ ಸಂದರ್ಭದಲ್ಲಿ ಏನಾಗ್ತಾ ಇತ್ತು ಅನ್ನೋದಾದರೆ, ವಿದ್ಯಾರ್ಥಿಗಳು ಸರಿಯಾದಂಥ ಪ್ರಿಪರೇಷನ್ನ ಮಾಡೋಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ನಾನೇನು ಮಾಡ್ತಾಯಿದ್ದೆ, ಈ ಎಲ್ಲ ಎಕ್ಸಾಮ್ ಪೋಸ್ಟ್ಪೋನ್ಗಳ ಒಂದು ಸುದ್ದಿಗಳಿಗೆ ಕಿವಿ ಕೊಡದೆ ನಾನು ಎಕ್ಸಾಮ್ ಡೇಟ್ ಯಾವಾಗಿದೆ ಅನ್ನೋದನ್ನು ನೋಡ್ಕೊಂಬಿಟ್ಟು ಪ್ರಿಪರೇಷನ್ ಮಾಡ್ತಾಯಿದ್ದೆ. ಇದು ನನ್ನ ಒಂದು ಸಕ್ಸಸ್ ಮಂತ್ರ. ಇಲ್ಲಿ ಸುಮಾರು ನನ್ನ ಪ್ರಕಾರ 50% ವಿದ್ಯಾರ್ಥಿಗಳು ಸೋಲ್ತಾರೆ. ಇಲ್ಲಿ ಈ ಒಂದು ಒತ್ತಡವನ್ನು ಮೀರೋದಿಲ್ಲ ಅವರು. ಎಕ್ಸಾಮ್ ಮುಂದಕ್ಕೆ ಹೋಗ್ಬೋದು ಬಿಡಪ್ಪ, ಓದೋಣ ಅನ್ನೋ ಮೈಂಡ್ಸೆಟ್ ಬರುತ್ತೆ. ಆಗ ಏನಾಗುತ್ತೆ, ಆಲಸ್ಯ ಉಂಟಾಗುತ್ತೆ. ಹಾಗೆ ಇಮಿಡಿಯೇಟ್ಲಿ ಎಕ್ಸಾಮಲ್ಲಿ ಸರಿಯಾದ ಪರ್ಫಾರ್ಮೆನ್ಸ್ ಮಾಡದೆ Kset ಅಥವಾ ಯಾವುದೇ ಎಕ್ಸಾಮನ್ನು ಕ್ಲಿಯರ್ ಮಾಡೋಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಾನು ಏನು ಹೇಳ್ತೀನಿ ಅನ್ನೋದಾದರೆ, ಈಗ ನವೆಂಬರ್ ತಿಂಗಳಲ್ಲಿ ಏನು ಡಿಸೈಡ್ ಆಗಿದೆಯಲ್ಲ ಆ ಡೇಟ್ಗೆ ನೀವು ಎಕ್ಸಾಮ್ಗೆ ಇದೆ ಅಂತೇಳಿ ನಿಮ್ಮ ಸಿದ್ಧತೆಯನ್ನು ಮತ್ತಷ್ಟು ಚುರುಕುಗೊಳಿಸಿ, ಹಾರ್ಡ್ ವರ್ಕ್ ಮತ್ತು ಸ್ಮಾರ್ಟ್ ವರ್ಕ್ ಜೊತೆ ನಿಮ್ಮ ಪ್ರಿಪರೇಷನ್ನ ಮತ್ತಷ್ಟು ಏನು ಆ್ಯಕ್ಟಿವ್ ಆಗಿ ಇಡಿ, ಚುರುಕುಗೊಳಿಸಿ, ಆಗ ಮಾತ್ರ ಎಕ್ಸಾಮನ್ನು ಕ್ಲಿಯರ್ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ exam postpone ಅಂತಕ್ಕಂಥದ್ದನ್ನು ನಿಮ್ಮ ಮೈಂಡಿಂದ ಕಿತ್ತೆಸಿರಿ. exam postpone ಆಯಿತು ಅಂತಂದರೆ ಇನ್ನಷ್ಟು ಪ್ರಿಪರೇಷನ್ ಮಾಡೋಕ್ಕೆ ಟೈಮ್ ಸಿಗುತ್ತೆ. exam postpone ಆಗಿಲ್ಲ ಅಂದರೂ ಕೂಡ ಈಗಾಗಲೇ ನೀವು ಪ್ರಿಪರೇಷನ್ನ ಮಾಡಿರ್ತೀರಿ. ಈಗ ಆಲ್ರೆಡಿ ಪ್ರಿವಿಯಸ್ ಇಯರ್ ಅಟೆಂಪ್ಟ್ ಮಾಡಿರ್ತಕ್ಕಂಥದ್ದು ಅಥವಾ ಈಗಾಗಲೇ ಓದಿರ್ತಕ್ಕಂಥ ಅನುಭವ ಇರುತ್ತೆ. ಹಾಗಾಗಿ ಎಕ್ಸಾಮನ್ನು ಕ್ಲಿಯರ್ ಮಾಡ್ಬೋದು. ಹಾಗಾಗಿ ನಾನು ಏನು ಹೇಳ್ತೇನೆ ಅಂದರೆ, ಈ exam postpone ಅಂತಕ್ಕಂಥ ಒಂದು ಬಂದಿರತಕ್ಕಂಥ ಒಂದು ವಿಷಯವನ್ನು ನಿಮ್ಮ ಮೈಂಡಿಂದ ತೆಗೆದಾಕಿ ಇದೇ ಡೇಟ್ಗೆ ಏನು ಎಕ್ಸಾಮ್ ಅನೌನ್ಸ್ ಮಾಡಿದಾರಲ್ಲ ಮೊದಲೇ ನೋಟಿಫಿಕೇಷನಲ್ಲಿ, ಆ ಡೇಟ್ಗೆ ಪ್ರಿಪೇರ್ ಮಾಡಿ. ಇದು ಕೂಡ ನಿಮ್ಮ ಎಕ್ಸಾಮನ್ನು ಕ್ಲಿಯರ್ ಮಾಡೋಕ್ಕೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ ನೋಡಿ ಸ್ನೇಹಿತರೆ. ಹಾಗಾಗಿ ಈ ಎಕ್ಸಾಮ್ ಪೋಸ್ಟ್ಪೋನ್ನ ವಿಚಾರಗಳಿಗೆ ಕಿವಿಗೊಡದೆ ನೀವು ಸಿದ್ಧತೆಯಲ್ಲಿ ಹೆಚ್ಚು ಸಮಯವನ್ನು ಗಳಿಸಿ ಇದು ಕೂಡ ಎಕ್ಸಾಮ್ ಕ್ಲಿಯರ್ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಇನ್ನು ಇದು ಎಕ್ಸಾಮ್ ನಂತರ ಏನಾಗಿದೆ ಅಂದರೆ, ಟೆಟ್ ನೋಟಿಫಿಕೇಷನ್ ಹೊರಡಿಸಿದರೆ ಇನ್ನೇನು ಒಂದೇ ತಿಂಗಳಿರುತ್ತೆ. ಹಾಗಾಗಿ ನಾವು ನಮ್ಮ ಒಂದು ಈಗ ಆಲ್ರೆಡಿ ಟೆಟ್ ಎಕ್ಸಾಮನ್ನು ಮೊದಲ ಅಥವಾ ಟೆಟ್ ಎಕ್ಸಾಮನ್ನು ಕ್ಲಿಯರ್ ಮಾಡಿಬಿಟ್ಟು ಏನು GPT ಆಗಿ ವರ್ಕ್ ಮಾಡ್ತಕ್ಕಂಥ ಸ್ನೇಹಿತರ ಜೊತೆಗೂಡಿ ನಾನು ಟೆಟ್ ಕೋರ್ಸನ್ನು ನಾನು ಕೂಡ ಮೊದಲ ಪ್ರಯತ್ನದಲ್ಲಿ ಟೆಟ್ ಪೇಪರ್ 1 ಟೆಟ್ ಮತ್ತು ಪೇಪರ್ 2 ಟೆಟ್ ಪೇಪರನ್ನು ಕ್ಲಿಯರ್ ಮಾಡಿರುವಂತಹ ಅನುಭವ ಇದೆ. ಹಾಗಾಗಿ ನಾವು ಒಂದಿಬ್ಬರು ಸ್ನೇಹಿತರನ್ನು ಒಡಗೂಡಿ ಟೆಟ್ ಕ್ಲಾಸ್ ಕೋರ್ಸನ್ನು ನಾನು ಲಾಂಚ್ ಮಾಡ್ತೇನೆ. ಇದು ನಿಮ್ಮ ಮುಂಬರುವಂಥ ಟೆಟ್ ಎಕ್ಸಾಮನ್ನು ಕ್ಲಿಯರ್ ಮಾಡೋಕ್ಕೆ ನೆರವಾಗುತ್ತೆ. ಇನ್ನು ಇದರ ಬಗ್ಗೆ ನಾನು ನಂತರದ ವಿಡಿಯೋದಲ್ಲಿ ನಾನು ಹೆಚ್ಚಿನ ಮಾಹಿತಿಯನ್ನು ತಿಳಿಸ್ತೀನಿ ಸ್ನೇಹಿತರೆ. ನೋಡಿ, ಹೋಪ್ಫುಲಿ ಈ ವಿಡಿಯೋ ನಿಮಗೆ ಏನು Kset ಎಕ್ಸಾಮ್ನ ಫೈನಲ್ ಪ್ರಿಪ್ರೇಷನ್ ಸ್ಟ್ರಾಟಜಿ ಮತ್ತು ಟಿಪ್ಸ್ ಹೇಗಿರಬೇಕು, ಹೇಗಿದ್ದರೆ ನಮ್ಮ ಎಕ್ಸಾಮನ್ನು ಕ್ಲಿಯರ್ ಮಾಡೋಕ್ಕೆ ಸುಲಭ ಆಗುತ್ತೆ ಅನ್ನುವಂತಹ ಒಂದು ಏನು ಮಾರ್ಗದರ್ಶನವನ್ನು ನಾನು ನೀಡಿರ್ತೀನಿ. ಇದು ನನ್ನ ಎಕ್ಸಾಮ್ ಒಂದು ಸಂದರ್ಭದಲ್ಲಿ ನಾನು ಏನು ಸ್ಟ್ರಾಟಜಿಗಳನ್ನು ಅನುಭವಿಸಿದ್ದೆ, ಹೇಗಿರಬೇಕು ಎಕ್ಸಾಮ್ ಟಿಪ್ಸ್ಗಳನ್ನು, ಸುಮಾರು ಎಕ್ಸಾಮ್ಗಳನ್ನು ನಾನು ಬರೆದಿರೋ ಅನುಭವದ ಆಧಾರದ ಮೇಲೆ ನಾನು ಹೇಳ್ತಾ ಇದ್ದೀನಿ. ಈ ಒಂದು ತಂತ್ರಗಳನ್ನು ಅನುಸರಿಸಿ ನಿಜವಾಗಿಯೂ ಕೂಡ ನಿಮಗೆ ಜಯ ನಿಮ್ಮದಾಗುತ್ತೆ. ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇರಲಿ. ಈ ಬಾರಿ ನೀವು Kset ಎಕ್ಸಾಮನ್ನು ಕ್ಲಿಯರ್ ಮಾಡ್ತೀರಿ. ಹಾಗಾಗಿ ಆಲ್ the best ಹೇಳ್ತಾ ಸ್ನೇಹಿತರೆ, ಈ ವಿಡಿಯೋವನ್ನು ಎಲ್ಲ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಹಾಗೆಯೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ ಮತ್ತೆ ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. ನಮಸ್ಕಾರಗಳು.